ಮತ್ತು.
ಈಗ Crime ಲೋಕದ ಸುದ್ದಿ ನೋಡೋಣ. ನಟ ದರ್ಶನ್ ಬಿಜಿಎಸ್ ಹಾಸ್ಪಿಟಲ್ನಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾರೆ. ಇವತ್ತು ಸರ್ಜರಿ ಮಾಡುವ ಬಗ್ಗೆ ವಕೀಲರು ಹೈಕೋರ್ಟ್ಗೆ ಮಾಹಿತಿ ಕೊಟ್ಟಿದ್ರು. ಸದ್ಯದ ಮಾಹಿತಿ ಪ್ರಕಾರ ಇದುವರೆಗೂ ದರ್ಶನ್ಗೆ ಯಾವುದೇ ರೀತಿಯ ಸರ್ಜರಿ ಆಗಿಲ್ಲ. ಇನ್ನೂ ಕೂಡ ಚಿಕಿತ್ಸೆ ಮುಂದುವರಿಸಲಾಗಿದೆ. ಇವತ್ತು ಸರ್ಜರಿ ಮಾಡುವ ಬಗ್ಗೆ ಆಸ್ಪತ್ರೆಯಿಂದ ಸ್ಥಳೀಯ ಪೊಲೀಸರಿಗೆ ಮಾಹಿತಿ ನೀಡಲಾಗಿದೆ. ದರ್ಶನ್ ಆರೋಗ್ಯ ಸ್ಥಿತಿ ನೋಡಿಕೊಂಡು ಸರ್ಜರಿ ಮಾಡಲಿದ್ದಾರೆ ಅಂತ ಹೇಳಲಾಗಿದೆ. ಸದ್ಯ ರೆಗ್ಯುಲರ್ ಬೇಲ್ ತೀರ್ಪು ಬರುವವರೆಗೂ ದರ್ಶನ್ಗೆ ಮಧ್ಯಂತರ ಜಾಮೀನು ವಿಸ್ತರಣೆ ಮುಂದುವರಿಕೆ ಇದೆ. ದರ್ಶನ್ಗೆ ಸರ್ಜರಿ ಮಾಡುವ ಬಗ್ಗೆ ಆಸ್ಪತ್ರೆಯಿಂದಲೇ ಅಧಿಕೃತವಾಗಿ ತಿಳಿಯಬೇಕಿದೆ. ಇನ್ನು ಫಿಸಿಯೋಥೆರಪಿ ಹಾಗೂ ಔಷಧಿಗಳ ಮೂಲಕವೇ ದರ್ಶನ್ಗೆ ಸರ್ಜರಿ ಮಾಡೋದಕ್ಕೆ ಬೇಕಾದ ತಯಾರಿ ನಡೆಸಲಾಗ್ತಿದೆ. ಸರ್ಜರಿಗೆ ಬೇಕಾದ ಎಲ್ಲಾ ವ್ಯವಸ್ಥೆ ಮಾಡಿಕೊಂಡು ವೈದ್ಯ ನವೀನ್ ಅಪ್ಪಾಜಿಗೌಡ ಕಾಯ್ತಿದ್ದಾರೆ. ಆದರೆ ಪತ್ನಿ ವಿಜಯಲಕ್ಷ್ಮಿ ಕಡೆಯಿಂದ ಇನ್ನೂ ಗ್ರೀನ್ ಸಿಗ್ನಲ್ ಸಿಕ್ಕಿಲ್ಲ. ಪತಿ ದರ್ಶನ್ ಸರ್ಜರಿ ಬಗ್ಗೆ ಪತ್ನಿ ವಿಜಯಲಕ್ಷ್ಮಿ ಇನ್ನು ಆತಂಕದಲ್ಲೇ ಇದ್ದಾರೆ. ಸರ್ಜರಿಯ ನಂತರದ ಪರಿಣಾಮಗಳು ಹಾಗೆಯೇ ಆರೋಗ್ಯದ ಪರಿಸ್ಥಿತಿ ಬಗ್ಗೆ ಆತಂಕದಲ್ಲಿದ್ದಾರೆ ವಿಜಯಲಕ್ಷ್ಮಿ. ಪತ್ನಿ ಓಕೆ ಅಂದ ತಕ್ಷಣವೇ ಸರ್ಜರಿ ಮಾಡಲು ವೈದ್ಯ ನವೀನ್ ಅಪ್ಪಾಜಿಗೌಡ ಸಿದ್ಧತೆ ನಡೆಸುತ್ತಿದ್ದಾರೆ. ಪತ್ನಿ ಅನುಮತಿ ಕೊಟ್ಟ ನಂತರ ಸಂಜೆ ಅಥವಾ ರಾತ್ರಿಗೆ ಸರ್ಜರಿ ಆಗುವ ಸಾಧ್ಯತೆ ಇದೆ ಎನ್ನಲಾಗಿದೆ. News18 Kannada ಕ್ಕೆ ಆಸ್ಪತ್ರೆಯ ಮೂಲಗಳಿಂದ ಮಾಹಿತಿ ಸಿಕ್ಕಿದೆ.
ಕೆಎಸ್ಆರ್ಟಿಸಿ ಚಾಲಕ ಜೊತೆಯಲ್ಲಿ ಕೆಲಸ ಮಾಡ್ತಿದ್ದ ಕಂಡಕ್ಟರ್ಗೆ ಗಾಳಿಯಲ್ಲಿ ಗುಂಡು ಹಾರಿಸಿ ಬೆದರಿಕೆಯನ್ನು ಹಾಕಿದ್ದ. ಕಂಡಕ್ಟರ್ ರೂಪೇಶ್ ಎಂಬಾತ ನೀಡಿದ ದೂರಿನ ಅನ್ವಯ ಬೆದರಿಕೆ ಹಾಕಿದ ಚಾಲಕ ವೇಣುಗೋಪಾಲ್ನನ್ನ ಅರೆಸ್ಟ್ ಮಾಡಲಾಗಿದೆ. ಮಡಿಕೇರಿಯ ಕೆಎಸ್ಆರ್ಟಿಸಿ ಡಿಪೋ ಬಳಿ ಒಂದು ಘಟನೆ ನಡೆದಿರುವಂತದ್ದು. ನಿತ್ಯ ಮೊಬೈಲ್ ನೋಡಿಕೊಂಡು ಚಾಲಕ ವೇಣುಗೋಪಾಲ್ ಬಸ್ ಚಾಲನೆ ಮಾಡ್ತಿದ್ದಂತೆ. ಮದ್ಯ ಸೇವನೆ ಮಾಡ್ತಿರುವ ಬಗ್ಗೆಯೂ ಸಾರ್ವಜನಿಕರಿಂದ ದೂರು ಕೇಳಿ ಬಂದಿತ್ತು. ಹೀಗಾಗಿ ಡ್ರೈವರ್ ವೇಣುಗೋಪಾಲನನ್ನ ಬಂಧಿಸಲಾಗಿದೆ. ಮುರುಡೇಶ್ವರದ ಕೋಲಾರದ ವಿದ್ಯಾರ್ಥಿಗಳು ನೀರು ಪಾಲಾಗಿದ್ದು ಮೂವರ ಶವ ಪತ್ತೆಯಾಗಿದೆ. ಕೋಲಾರಕ್ಕೆ ಮೃತದೇಹಗಳನ್ನು ರವಾನಿಸಲಾಗಿದೆ. ಕೋಲಾರ ಜಿಲ್ಲಾಡಳಿತ ವತಿಯಿಂದಲೇ ಮುಳಬಾಗಿಲು ತಾಲೂಕಿಗೆ ಮೃತದೇಹವನ್ನು ರವಾನಿಸಲಾಗಿದ್ದು, ನಾಳೆ ವಿದ್ಯಾರ್ಥಿಗಳ ಅಂತ್ಯ ಸಂಸ್ಕಾರ ನಡೆಯಲಿದೆ. ಮೃತ ನಾಲ್ವರು ವಿದ್ಯಾರ್ಥಿಗಳ ಕುಟುಂಬಕ್ಕೆ ತಲಾ 5 ಲಕ್ಷ ಪರಿಹಾರ ನೀಡುವುದಾಗಿ ಕೋಲಾರ ಜಿಲ್ಲಾಧಿಕಾರಿ ಅಕ್ರಮ್ ಪಾಷಾ ಹೇಳಿದ್ದಾರೆ. ಇನ್ನು ನಾಲ್ವರು ವಿದ್ಯಾರ್ಥಿನಿಯರು ನೀರುಪಾಲು ಪ್ರಕರಣ ಸಂಬಂಧ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಪ್ರಾಂಶುಪಾಲೆ ಶಶಿಕಲಾ ಅವರನ್ನು ಅಮಾನತು ಮಾಡಲಾಗಿದೆ. ಅತಿಥಿ ಉಪನ್ಯಾಸಕರು ಮತ್ತು ಡಿ ಗ್ರೂಪ್ ಸಿಬ್ಬಂದಿ ಕೆಲಸದಿಂದ ವಜಾ ಮಾಡಲಾಗಿರುವಂತದ್ದು. ನಿರ್ಲಕ್ಷ್ಯ ಹಾಗೂ ಬೇಜವಾಬ್ದಾರಿತನದ ಆರೋಪ ಹಿನ್ನೆಲೆ ಅಮಾನತು ಮಾಡಿ ಕಾಂತರಾಜು ಕಾರ್ಯನಿರ್ವಾಹಕ ನಿರ್ದೇಶಕ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಆದೇಶಿಸಿದೆ. ವಿದ್ಯಾರ್ಥಿಗಳು ಮೃತಪಟ್ಟ ಹಿನ್ನೆಲೆ ಸಿಎಂ ಸಿದ್ದರಾಮಯ್ಯ ಸಂತಾಪ ಸೂಚಿಸಿದ್ದಾರೆ. ಮೃತ ವಿದ್ಯಾರ್ಥಿಗಳ ಕುಟುಂಬಕ್ಕೆ 5 ಲಕ್ಷ ಪರಿಹಾರ ಘೋಷಣೆ ಮಾಡಿದ್ದಾರೆ. ಮಡಿದ ವಿದ್ಯಾರ್ಥಿಗಳ ಕುಟುಂಬಕ್ಕೆ ಸಾಂತ್ವನ ಜೊತೆಗೆ 5 ಲಕ್ಷ ಪರಿಹಾರ ನೀಡುವುದಾಗಿ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ.
ಬಾಣಂತಿ ಸಾವಿಗೆ ವೈದ್ಯರ ನಿರ್ಲಕ್ಷ್ಯವೇ ಕಾರಣ ಅಂತ ಆರೋಪಿಸಿ ಚಿತ್ರದುರ್ಗ ಡಿಎಚ್ಒ ಕಚೇರಿ ಎದುರು ಬಾಣಂತಿ ಪೋಷಕರು ಹಾಗೂ ಕರವೇ ಪ್ರತಿಭಟನೆ ನಡೆಸಿದೆ. ನಿನ್ನೆ ಜಿಲ್ಲಾಸ್ಪತ್ರೆಯಲ್ಲಿ ಚಳ್ಳಕೆರೆ ತಾಲೂಕಿನ ಜಾಗನೂರಹಟ್ಟಿ ಗ್ರಾಮದ ಬಾಣಂತಿ ರೋಜಮ್ಮ ಅನ್ನುವಾಕೆ ಚಿಕಿತ್ಸೆ ಫಲಿಸದೆ ಮೃತಪಟ್ಟಿದ್ರು. ಕಳೆದ ಒಂದು ತಿಂಗಳ ಹಿಂದೆ ಸಿಸೇರಿಯನ್ ಆಗಿ 5 ದಿನಗಳ ಬಳಿಕ ಮನೆಗೆ ತೆರಳಿದ್ರು. ಹೊಟ್ಟೆನೋವು, ವಾಂತಿ ಅಂತ ಬಾಣಂತಿ ರೋಜಮ್ಮ ಮತ್ತೆ ಆಸ್ಪತ್ರೆಗೆ ದಾಖಲಾಗಿದ್ರು. ಈ ವೇಳೆ ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿದ್ದಾರೆ ಅಂತ ಆರೋಪಿಸಲಾಗಿದೆ. ಸಾವಿಗೆ ಸರಿಯಾಗಿ ಸಿಸೇರಿಯನ್ ಮಾಡದೇ ಇರೋದೇ ಕಾರಣ. ಸಿಸೇರಿಯನ್ ಮಾಡಿಸಿದ್ದ ವೈದ್ಯೆ ರೂಪಾಶ್ರೀ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಲಾಗಿದೆ.
ದ್ವಿಚಕ್ರ ವಾಹನಕ್ಕೆ ಖಾಸಗಿ ಬಸ್ ಡಿಕ್ಕಿಯಾಗಿ ಮಹಿಳೆ ಸಾವನ್ನಪ್ಪಿರುವ ಘಟನೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ತಾಡಿಗೋಳು ಗ್ರಾಮದ ಬಳಿ ನಡೆದಿದೆ. 55 ವರ್ಷದ ವೆಂಕಟ ಲಕ್ಷ್ಮಣ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಬೈಕ್ ಚಾಲನೆ ಮಾಡ್ತಿದ್ದ ವೆಂಕಟಪ್ಪ ಅನ್ನೋರಿಗೆ ಗಂಭೀರ ಗಾಯಗಳಾಗಿದೆ. ಶ್ರೀನಿವಾಸಪುರ ಆಸ್ಪತ್ರೆಗೆ ದಾಖಲಿಸಲಾಗಿರುವಂತಹದ್ದು.
ಸೂಕ್ತ ಪರಿಹಾರಕ್ಕಾಗಿ 889 ದಿನಗಳಿಂದ ಪ್ರತಿಭಟನೆ ನಡೆಸಿದ ಬೀದರ್ ಜಿಲ್ಲೆಯ ಕಾರಂಜಾ ಸಂತ್ರಸ್ತರು ಆತ್ಮಹತ್ಯೆ ಎಚ್ಚರಿಕೆ ಕೊಟ್ಟರು. ಈ ಹಿನ್ನೆಲೆ ಸಚಿವ ಈಶ್ವರ್ ಖಂಡ್ರೆ ಕಾರ್ಯಾಲಯದ ಮುಂದೆ ಹೋರಾಟ ನಡೆಸ್ತಾ ಇದ್ದ 30ಕ್ಕೂ ಹೆಚ್ಚು ಪ್ರತಿಭಟನಾಕಾರರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿತ್ತು. ಅಹಿತಕರ ಘಟನೆ ಜರುಗದಂತೆ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿದೆ. ಸಾಮೂಹಿಕ ಆತ್ಮಹತ್ಯೆ ಮಾಡಿಕೊಳ್ಳೋದಾಗಿ ಎಚ್ಚರಿಕೆಯನ್ನ ನೀಡಲಾಗಿತ್ತು. ಈ ಹಿನ್ನೆಲೆ ಪ್ರತಿಭಟನಾಕಾರರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ.
ವೈಟ್ ಗೋಲ್ಡ್ನ ನೂತನ ಶಾಖೆ ಶಿವಮೊಗ್ಗದಲ್ಲಿ ಪ್ರಾರಂಭವಾಗಿದೆ. ಶಿವಮೊಗ್ಗ ನಗರದ ಬಿಎಚ್ ರಸ್ತೆಯಲ್ಲಿ ನೂತನ ಶಾಖೆ ಆರಂಭವಾಗಿದ್ದು, ಟೇಪ್ ಕಟ್ ಮಾಡೋ ಮೂಲಕ ಸೇಲ್ಸ್ ಮ್ಯಾನೇಜರ್ ಆನಂದ್ ಅವರು ನೂತನ ಶಾಖೆಯನ್ನು ಉದ್ಘಾಟನೆ ಮಾಡಿದ್ರು. ನಂತರ ಸಿಬ್ಬಂದಿಗಳು ಪೂಜೆ ಸಲ್ಲಿಸಿ ಕೆಲಸವನ್ನ ಶುರು ಮಾಡಿದ್ರು. ಬೆಳಗ್ಗೆ 10 ಗಂಟೆಯಿಂದ ಸಂಜೆ 7 ಗಂಟೆಯವರೆಗೆ ಈ ಶಾಖೆ ಕಾರ್ಯನಿರ್ವಹಿಸಲಿದ್ದು, ಶಿವಮೊಗ್ಗದ ಜನತೆ ಇದರ ಸದುಪಯೋಗ ಪಡಿಸಿಕೊಳ್ಳುವಂತೆ ಮನವಿಯನ್ನ ಮಾಡಿಕೊಂಡ್ರು.
ನಮ್ಮ ವೈಟ್ ಗೋಲ್ಡ್ ಶಾಖೆ ಇಂದು ಶಿವಮೊಗ್ಗ BH ರೋಡಲ್ಲಿ ನಾವು ತೆರೆದಿರುತ್ತೇವೆ. ಇದರ ಸದುಪಯೋಗವನ್ನು ಶಿವಮೊಗ್ಗ ಜನತೆ ಪಡೆದುಕೊಳ್ಳಬೇಕಾಗಿ ಕೇಳಿಕೊಳ್ಳುತ್ತೇನೆ. ನಮ್ಮ ಶಾಖೆಯಲ್ಲಿ ನಿಮ್ಮ ಯಾವುದೇ ತರಹದ ಚಿನ್ನವನ್ನು ಮಾರಾಟ ಮಾಡಿ ತಕ್ಷಣ ನಿಮ್ಮ ಖಾತೆಗೆ ಹಣ ವರ್ಗಾಯಿಸುತ್ತೇವೆ. ದಯವಿಟ್ಟು ಇದರ ಸದುಪಯೋಗ ಪಡಿಸಿಕೊಳ್ಳಬೇಕಾಗಿ ಎಲ್ಲ ಶಿವಮೊಗ್ಗ ಮತ್ತು ಸುತ್ತಮುತ್ತಲಿನ ಎಲ್ಲ ಜನತೆಗೂ ಮನವಿ ಮಾಡಿಕೊಳ್ಳುತ್ತೇವೆ. ಅಡಮಾನ ಮತ್ತು ನಿಮ್ಮ ಬಳಿ ಇರುವ ಚಿನ್ನ ಯಾವುದೇ ತರವಾದ ಕ್ಯಾರೆಟ್ ಚಿನ್ನವಾದರೂ ನಾವು ಖರೀದಿ ಮಾಡುತ್ತೇವೆ. ತಕ್ಷಣ ಇಂದಿನ ಮಾರುಕಟ್ಟೆ ಬೆಲೆಗೆ ಖರೀದಿ ಮಾಡಿ ತಕ್ಷಣ ನಿಮ್ಮ ಖಾತೆಗೆ ಹಣವನ್ನು ವರ್ಗಾಯಿಸುತ್ತೇವೆ.
ಇನ್ನು ಬೆಣ್ಣೆನಗರಿ ದಾವಣಗೆರೆಯಲ್ಲೂ ವೈಟ್ ಗೋಲ್ಡ್ ಆರಂಭವಾಗಿದೆ. ಬಿಪಿ ರಸ್ತೆಯ ಗಾಂಧಿ ಸರ್ಕಲ್ ಬಳಿಯ ಶಾಖೆಯನ್ನ ಪ್ರಾರಂಭಿಸಿದ್ದು, ಕರ್ನಾಟಕದ ಮಾರ್ಕೆಟಿಂಗ್ ಹೆಡ್ ಮಿಥುನ್ ಶೆಟ್ಟಿ ಶಾಖೆಯ ಕಚೇರಿಯನ್ನು ಉದ್ಘಾಟಿಸಿದ್ರು. ಎಲ್ಲಾ ಕಡೆಯಲ್ಲೂ ಕೂಡ ನಾವೇ ನಂಬರ್ 1 ಆಗಿದ್ದೇವೆ, ನಿಮ್ಮ ಬಂಗಾರಕ್ಕೆ ಉತ್ತಮವಾದ ಬೆಲೆ ನೀಡ್ತೇವೆ ಅಂತ ಮಾರ್ಕೆಟಿಂಗ್ ಹೆಡ್ ಮಿಥುನ್ ಶೆಟ್ಟಿ ತಿಳಿಸಿದ್ರು.
ದಾವಣಗೆರೆಯ PB road ಮತ್ತು ಶಿವಮೊಗ್ಗದ BH ರೋಡಲ್ಲಿ ನಮ್ಮ ಬ್ರಾಂಚ್ ಓಪನ್ ಆಗ್ತಾಯಿದೆ. ಇದು ಸೇರಿ ಒಟ್ಟು ಕರ್ನಾಟಕದಲ್ಲಿ Bangalore and all the district head ಕ್ವಾರ್ಟರ್ಸಲ್ಲಿ 39 branch ಕರ್ನಾಟಕದಲ್ಲಿದೆ. ಸೊ ಶಿವಮೊಗ್ಗ, ದಾವಣಗೆರೆ ಮತ್ತು ಸುತ್ತಮುತ್ತಲ ಡಿಸ್ಟ್ರಿಕ್ಟ್ ಗ್ರಾಹಕರಿಗೆ ಅವ್ರ ಚಿನ್ನವನ್ನು ಬಿಡಿಸ್ಲಿಕ್ಕೆ ಆ್ಯಂಡ್ ಪ್ಲೆಜ್ ಮಾಡಿರೋ ಚಿನ್ನ ಬಿಡಿಸ್ಲಿಕ್ಕಾಗ್ಬೋದು, ಇಲ್ಲಾಂದರೆ ಚಿನ್ನ ಮಾರಲಿಕ್ಕಾಗ್ಬೋದು. ನಮ್ಮ ಈ ಎರಡು ಬ್ರಾಂಚನ್ನ ನೀವು ಉಪಯೋಗ ಪಡ್ಕೋಬೋದು.
ದೇವೇಂದ್ರ ಫಡ್ನವೀಸ್ ನೇತೃತ್ವದ ಮಹಾರಾಷ್ಟ್ರ ಸರ್ಕಾರದ ಸಂಪುಟ ವಿಸ್ತರಣೆ ಡಿಸೆಂಬರ್ 14ರೊಳಗೆ ನಡೆಯಲಿದೆ ಅಂತ ಹೇಳಲಾಗ್ತಿರುವಂತದ್ದು. ಫಡ್ನವೀಸ್ ಅವರು ದೆಹಲಿಗೆ ತೆರಳಿದ್ದು ಇವತ್ತು ಸೌಜನ್ಯದ ಭೇಟಿಯಾಗಿದೆ. ಫಡ್ನವೀಸ್ ಅವರು ಮುಖ್ಯಮಂತ್ರಿಯಾದ ನಂತರ ಮೊದಲ ಬಾರಿಗೆ ಪ್ರಧಾನಿ ನರೇಂದ್ರ ಮೋದಿ, ರಾಷ್ಟ್ರಪತಿ ದ್ರೌಪದಿ ಮುರ್ಮು ಮತ್ತು ಉಪಾಧ್ಯಕ್ಷ ಜಗದೀಪ್ ಧನ್ಕರ್ ಅವರನ್ನ ಭೇಟಿಯಾಗಿದ್ದಾರೆ.
ಭಾರತೀಯ ರಿಸರ್ವ್ ಬ್ಯಾಂಕ್ನ ನೂತನ ಗವರ್ನರ್ ಆಗಿ ಸಂಜಯ್ ಮಲ್ಹೋತ್ರಾ ಅಧಿಕಾರವನ್ನು ಸ್ವೀಕರಿಸಿದ್ದಾರೆ. ಸಂಜಯ್ ಮಲ್ಹೋತ್ರಾ ಅವರು ರಿಸರ್ವ್ ಬ್ಯಾಂಕ್ನ 26ನೇ ಗವರ್ನರ್ ಆಗಿ ಅಧಿಕಾರ ವಹಿಸಿಕೊಂಡಿದ್ದಾರೆ. ಸಂಜಯ್ ಮಲ್ಹೋತ್ರಾ ಅವರ ಅಧಿಕಾರಾವಧಿ 3 ವರ್ಷಗಳವರೆಗೆ ಇರುತ್ತೆ. ಅವರು 56ನೇ ವಯಸ್ಸಲ್ಲಿ ಆರ್ಬಿಐನ ಹೊಸ ಗವರ್ನರ್ ಆಗಿ ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ.
ಟೀಚರ್ ಪಾಠ ಮಾಡೋ ವೇಳೆ ತರಗತಿಯಲ್ಲೇ ವಿದ್ಯಾರ್ಥಿಯೊಬ್ಬಳು ಕುಸಿದು ಬಿದ್ದು ಮೃತಪಟ್ಟ ದಾರುಣ ಘಟನೆ ತಮಿಳುನಾಡಿನ ರಾಣಿಪೇಟೆಯಲ್ಲಿ ನಡೆದಿದೆ. ರಾಣಿಪೇಟೆಯ ಖಾಸಗಿ ಶಾಲೆಯ 9ನೇ ತರಗತಿಯ ವಿದ್ಯಾರ್ಥಿನಿಯಾಗಿದ್ದ 14 ವರ್ಷದ ಅದ್ವಿತಾ ಮೃತಪಟ್ಟಂತಹ ವಿದ್ಯಾರ್ಥಿನಿ. ಬೆಳಗ್ಗೆ 11 ಗಂಟೆಗೆ ಟೀಚರ್ ತರಗತಿ ನಡೆಸುತ್ತಿದ್ದ ವೇಳೆ ಕೊನೆಯ ಬೆಂಚ್ನಲ್ಲಿ ತನ್ನ ಸಹಪಾಠಿಯ ಜೊತೆ ಕುಳಿತಿದ್ದ ವಿದ್ಯಾರ್ಥಿನಿ ಅದ್ವಿತಾ ಒಮ್ಮೆಲೆ ಕುಸಿದು ಸಹಪಾಠಿಯ ಮೇಲೆಯೇ ಬಿದ್ದಿದ್ದಾಳೆ. ಕೂಡಲೇ ಆಸ್ಪತ್ರೆಗೆ ದಾಖಲಿಸಿದ್ರು ವಿದ್ಯಾರ್ಥಿನಿ ಮೃತಪಟ್ಟಿದ್ದಾಳೆ. ಶಾಲಾ ಕೊಠಡಿಯಲ್ಲಿ ಅಳವಡಿಸಿದ ಸಿಸಿ ಕ್ಯಾಮೆರಾದಲ್ಲಿ ಈ ಘಟನೆಯ ದೃಶ್ಯ ಸೆರೆಯಾಗಿದೆ.
ಮಹಾರಾಷ್ಟ್ರದ ಫರ್ಬಾನಿಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನ ಮೇಲೆ ಇರಿಸಲಾಗಿದ್ದ ಸಂವಿಧಾನದ ಪ್ರತಿಕೃತಿಯನ್ನ ಧ್ವಂಸಗೊಳಿಸುವುದನ್ನು ಖಂಡಿಸಿ ಕರೆಕೊಡಲಾಗಿದ್ದ ಬಂದ್ ಹಿಂಸಾಚಾರಕ್ಕೆ ತಿರುಗಿದೆ. ಸಂವಿಧಾನದ ಪ್ರತಿಕೃತಿಯನ್ನ ವಿರೂಪಗೊಳಿಸಿರುವ ಆರೋಪಿಯ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯ ವೇಳೆ ಕಲ್ಲು ತೂರಾಟ ನಡೆಸಲಾಗಿದ್ದು, ಕೆಲ ಅಂಗಡಿಗಳ ನಾಮಫಲಕಗಳನ್ನು ಕೂಡ ಧ್ವಂಸಗೊಳಿಸಲಾಗಿದೆ.
ದಿವಂಗತ ನಟ ರಾಜ್ ಕಪೂರ್ ಅವರ 100ನೇ ಜನ್ಮ ದಿನಾಚರಣೆ ಕಾರ್ಯಕ್ರಮಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಕಪೂರ್ ಕುಟುಂಬ ಆಹ್ವಾನಿಸಿದೆ. Bollywood ನಟಿ ಕರೀನಾ ಕಪೂರ್ ಕುಟುಂಬ ಸಮೇತರಾಗಿ ಪ್ರಧಾನಿ ನಿವಾಸಕ್ಕೆ ತೆರಳಿ ಆಹ್ವಾನವನ್ನು ಕೊಟ್ಟಿದೆ. ಡಿಸೆಂಬರ್ 14ರಂದು ನಟ ನಿರ್ಮಾಪಕ ರಾಜ್ ಕಪೂರ್ ಅವರ 100ನೇ ವರ್ಷದ ಹುಟ್ಟುಹಬ್ಬ. ಈ ಹಿನ್ನೆಲೆ ಡಿಸೆಂಬರ್ 13ರಂದು ಡಿಸೆಂಬರ್ 15ರವರೆಗೆ ಈ ಕಾರ್ಯಕ್ರಮ ನಡೆಯಲಿದೆ.
उनकी एनर्जी, उनकी एक काइंडनेस और जो जेस्चर उन्होंने जैसे हमें welcome किया और एक राज कपूर जी के बारे में इतना बात किया, बहुत अच्छे सजेशंस और आइडियाज़ भी दी कि हम और क्या क्या कर सकते हैं उनकी लेगेसी को आगे बढ़ाने के लिए और दुनिया को एजुकेट करने के लिए। तो बहुत ही अच्छा लगा, बहुत ही एक प्राउड मोमेंट है हमारे लिए, for the family.
Raj Kapoor ji जो मेरे दादाजी हैं, को इतना प्यार, इतना सम्मान दिया, परिवार को भी। मैं बहुत ही ओवरवेल्म्ड हूँ। I think this has been a very monumental, बहुत ही मेमोरेबल डे है हमारी ज़िंदगी में। So thank you so much Modi ji कि आपने हमें ये मौका दिया, आपके साथ ये वक्त।
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನಾಗ್ತಾ ಇದೆ ಅನ್ನೋದನ್ನು ನೋಡೋಣ ವಿದೇಶ ಸುದ್ದಿಯಲ್ಲಿ. ಸಿರಿಯಾ ಮೇಲಿನ ಇಸ್ರೇಲ್ ವಾಯುದಾಳಿಯನ್ನ ತೀವ್ರವಾಗಿ ಖಂಡನೆ ಮಾಡಿರುವ ವಿಶ್ವಸಂಸ್ಥೆ ಇದು 1974ರ ಒಪ್ಪಂದದ ಗಂಭೀರ ಉಲ್ಲಂಘನೆ ಅನ್ನುವ ಎಚ್ಚರಿಕೆ ಕೊಟ್ಟಿದೆ. ಇಸ್ರೇಲ್ ಸೇನೆ ಸಿರಿಯಾದ ಸೇನಾ ನೆಲೆಗಳನ್ನು ಹೊಡೆದುರುಳಿಸಿದ್ದು, ಈ ಕುರಿತು ವಿಶ್ವಸಂಸ್ಥೆಯ ಸಿರಿಯಾ ವಿಶೇಷ ರಾಯಭಾರಿ ಗೈರ್ ಫೆಡರ್ಸನ್ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಕೂಡಲೇ ಇಸ್ರೇಲ್ ತನ್ನ ಸಿರಿಯನ್ ಭೂಪ್ರದೇಶದಲ್ಲಿ ಆಕ್ರಮಣವನ್ನು ನಿಲ್ಲಿಸುವ ಅಗತ್ಯ ಇದೆ ಅನ್ನುವ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
ಕೈರೋದಲ್ಲಿ ಅಪಾರ್ಟ್ಮೆಂಟ್ ಕಟ್ಟಡ ಕುಸಿದು ಕನಿಷ್ಠ 8 ಮಂದಿ ಸಾವನ್ನಪ್ಪಿದ್ದಾರೆ. ಕೈರೋದ ಪಶ್ಚಿಮ ಭಾಗದ ಪ್ರದೇಶದಲ್ಲಿ 6 ಅಂತಸ್ತಿನ ಕಟ್ಟಡ ಕುಸಿದು 8 ಜನ ಸಾವನ್ನಪ್ಪಿದ್ದು, ಮೂವರ ಸ್ಥಿತಿ ಗಂಭೀರವಾಗಿದೆ.
ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಿರಂತರವಾಗಿ ಹಲ್ಲೆ ನಡೆಸಲಾಗ್ತಿದೆ. ಇಸ್ಕಾನ್ ಮುಖ್ಯಸ್ಥ ಚಿನ್ಮಯದಾಸ್ ಸೇರಿ ಹಲವು ಸಾಧು ಸಂತರನ್ನ ಬಾಂಗ್ಲಾ ಬಂಧಿಸಿದ್ದು, ಹಿಂದೂಗಳ ಮೇಲಾಗ್ತಾ ಇರುವ ಹಲ್ಲೆಯನ್ನ ಖಂಡಿಸಿ ಕೆನಡಾದ ಹಿಂದೂಗಳು ಹಾಂಗ್ಕಾಂಗ್ನಲ್ಲಿ ಇರುವಂತಹ ಬಾಂಗ್ಲಾ ರಾಯಭಾರಿ ಕಚೇರಿ ಎದುರು ಪ್ರತಿಭಟನೆ ಮಾಡಿದರು.
ದೆಹಲಿ ಪೊಲೀಸರು ಹಾಗೂ ಅಧಿಕಾರಿಗಳು ಅಕ್ರಮ ಬಾಂಗ್ಲಾ ವಲಸಿಗರ ಮೇಲೆ ಕಠಿಣ ಕ್ರಮಕ್ಕೆ ಮುಂದಾಗಿದ್ದು, ಇವತ್ತು ದೆಹಲಿಯ ಹಲವು ಸ್ಲಂಗಳಲ್ಲಿ ಅಕ್ರಮ ಬಾಂಗ್ಲಾ ನುಸುಳುಕೋರರ ಪತ್ತೆಗಾಗಿ ಹುಡುಕಾಟ ನಡೆಸಲಾಯಿತು. ಸ್ಲಂ ನಿವಾಸಿಗಳ ದಾಖಲಾತಿಗಳನ್ನು ದೆಹಲಿಯ ಪೊಲೀಸರು ಪರಿಶೀಲನೆ ಮಾಡಿದ್ರು.
ಸೈನೇಜ್ ಹಾಗೂ ಲೈಟಿಂಗ್ ಉದ್ಯಮದಲ್ಲಿ ಪ್ರಶಸ್ತಿ ವಿಜೇತ ಸ್ಟಾರ್ಟ್ಅಪ್ ಕ್ವಾಟ್ ಟೆಕ್ನಾಲಜೀಸ್ ತನ್ನ ಮೊದಲ 36 ವ್ಯಾಟ್ನ ಎಲ್ಇಡಿ ಮಾಡ್ಯೂಲ್ ಅನ್ನು ಪರಿಚಯಿಸಿದೆ. 10 ವರ್ಷಗಳವರೆಗಿನ ವಾರಂಟಿ ಈ ಎಲ್ಇಡಿ ಮಾಡ್ಯೂಲ್ಗಿದೆ. ವಾಣಿಜ್ಯ ಬಳಕೆಗೆ ಈ ಮಾಡ್ಯೂಲ್ ಸೂಕ್ತವಾಗಿದೆ. ಸರಳ ಕಾರ್ಯಕ್ರಮದಲ್ಲಿ ಸೈನೇಜ್ ನಿನ್ನೆ ತನ್ನ ನೂತನ ಉತ್ಪನ್ನಗಳನ್ನು ರಿಲೀಸ್ ಮಾಡಿದೆ. ಸಂಸ್ಥೆಯ ಸಹ ಸಂಸ್ಥಾಪಕ ಪ್ರೇಮ್ನಾಥ್ ಮಾತನಾಡಿ, ನಮ್ಮ ಈ ಹೊಸ ಉತ್ಪನ್ನ ಉದ್ಯಮ ಲೋಕದಲ್ಲಿ ಹೊಸ ಆಯಾಮ ಸೃಷ್ಟಿಸಲಿದೆ. ಬೇರೆ ಎಲ್ಇಡಿ ಮಾಡ್ಯೂಲ್ಗೆ ಹೋಲಿಸಿದ್ರೆ ಇದು ಕಾಸ್ಟ್ ಎಫೆಕ್ಟಿವ್ ಅಂತ ಹೇಳಿದ್ರು. ಇನ್ನೊಬ್ಬ ಸಹ ಸಂಸ್ಥಾಪಕಿ ಕಿರಣ್ ಜೇಮ್ ಮಾತನಾಡಿ, ನಮ್ದು ಜವಾಬ್ದಾರಿಯುತ ಬ್ರ್ಯಾಂಡ್, ತಂತ್ರಜ್ಞಾನವನ್ನ ನಾವು ಸಮರ್ಥವಾಗಿ ಬಳಸಿಕೊಂಡಿದ್ದೇವೆ ಅಂತ ಹೇಳಿದ್ರು.